ತರತನ ಬಿಡುದಿಲ್ಲೇ
ಬಿಟ್ಟರ ಜಾತಿ ಮಗನಲ್ಲ.
ನಾ ತಿಳಿದಂಗ ಹಗರಿಲ್ಲೇ.
ಹೊಡಿಮಸ್ತರ ಗಾಡೆ.
ಹೊಟ್ಟಿ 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 ಬಿಡ್ಬೇಡ ಸಟ್ಲೆ. ನಮ್ಮ ಬಾಬುಲಿ ಊರುಗಳವರ ಅಪೇಕ್ಷೆ ಮೇರೆಗೆ ನಡುವೂರಾಗ ಕರೆದರ ಕಡಿಮೆ
ನಡುವೂರಾಗ ಕಡದರ ಕಡಿಲಿ ಹೊರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ.
ತಿಳಿದಂಗ ಹಗರಿಲ್ಲೇ ನಿಮ್ಮ ಪಾಡೋಣಲ್ಲೇ ಯಾರ ಅಂಜಿಕೆ ನನಗಿಲ್ಲೇ ನಿಮ್ಮ ಪಾಡೋಣಲ್ಲೇ ಯಾರ ಅಂಜಿಕೆ ನನಗಿಲ್ಲೇ.
ಕೈ ಮಾಡಿ ಕರಿತನ ಕಡಕಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ.
ಅದು ಏನೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಹೌದು ಕಳ್ಸ್ಗ. ದೂರ ದೂರ ಕಣ್ಣ ಬಿದ್ದರು ತಿರುಗಿ ನೋಡಲಾಕಿ ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಕೊಟ್ಟಾಕಿ.
ಜೋಡನ ಹೆನಲ ಬಿಟ್ಟಗೊಂಡು ದಿನ ಶಾಲಿಗೆ ಬರುವಾಕಿ, ಹೈಸ್ಕೂಲ ಸಾಲಿ ಮ್ಯಾಲ ಗೆಳತಿ ಚಂದ ಕಾಣಾಕಿ.
ಯಾರದೇ ಕಣ್ಣ ಬಿದ್ದೆ ಗೆಳತಿ ನಮ್ಮ ಮ್ಯಾಗೆ ಆಗದೆ ಮುಂದೆ ನಮ್ಮ ಮೇಲೆ ಗೆಳತಿ ಬಾಳ ಹಂಬಲ.
ನನ್ನ ಬಾಳ ಏಳು ಹನ್ನೊಂದಾಗೈತೆ ನೀ ಅದು ಮ್ಯಾಲ.
ನಡುವೂರಾಗ ನಡುವೂರಾಗ ಕಡದರ ಕಡಿಲೆ ತರತನ ಬಿಡುತ್ತಿಲ್ಲೇ
ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದ
ನಾ ತಿಳಿದಂಗ ಹಗರಿಲ್ಲೇ ನಿಮ್ಮ ಪಾಡೋಣಲ್ಲೇ ಯಾರ ಅಂಜಿಕೆ ನನಗಿಲ್ಲೇ.
ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ.
ಕೆಳಕ್
ಬುಲೆಟ್ಟ ಗಾಡಿ ಸೌಂಡ ಕೇಳಿ ಓದಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿ.
ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಪ್ರೀತಿ ಮರಿವಂಗ ಪ್ರೀತಿ ಕೊಟ್ಟಾಕಿ.
ಅದು ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ
ಪ್ರೀತಿ ಒಳಗ ಇಬ್ಬರನ್ನ ಕುಡಿಸ್ಯಾನ ಆ ದೇವರು.
ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ.
ಮರಿಬೇಡ ಗೆಳತಿ ಮರಿಬೇಡ ಗೆಳತಿ ಕೊಕಟ್ನೂರ ಹುಡುಗಿನ ನಿನ್ನ ಮ್ಯಾಲ ಜೀವ ಇಟ್ಟಾನ, ನಿನ್ನ ಚಿಂತೆ ಮಾಡಿ ಮಾಡಿ ಒಳಗೊಳಗ.
ನಿನ್ನ ಸಲುವಾಗಿ ಊರ ಬಿಟ್ಟಾನ, ನಿನ್ನ ಚಿಂತಿ ಮಾಡಿ ಮಾಡಿ ಒಳಗೊಳಗ ಸುಟ್ಟಾನ.
ಫಾರೆಸ್ಟ್ದಾಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗನ ಮರಿಲಿಕಂದರ ಕಡಿತನ ಅಂತಾರ.
ಅಂಜಿಕಿ ಹಾಕಿ ಅರಗಿನಿ ನಿನ್ನ ಊರ ಬಿಡಿಸ್ಯಾರ, ಎಲ್ಲಿ ಸಿಕ್ಕಲ್ಲಿ ಕಡಿಬೇಕಂತ ತನಕಿ ನಡಿಸ್ಯಾರ.
ಅಂಜು ಮಗ ಅಲ್ಲ ಅರ್ಬಿ ಹಾವ ಬೀಳ್ತರ,
ಬಂದು ಬಳಗೈತಿ ಬರಿ ಒಮ್ಮೆ ಕೈಯ ಹತ್ತಿರ,
ನಿನ್ನ ಪಡೆವ ಹಂಬಲ ಒಳಗ ನನಗಿಲ್ಲ ಜೀವದ ಕದುರ.
ಜೀವ ಕೊಟ್ಟರ ಕೂಡ ಸತೀವೋ ಅಂದಾರ ಗೆಳೆಗಾರ, ನಂದು ದೋಸ್ತಿ ದರ್ಬಾರ.
ಬಾಳ ಬೆಳದೈತಿ ಊರೂರೇ,
ರೆಡಿಯಾಗಿ ಬಾರ,
ಮೈಲಾರಿದು ಬರ್ತೈತಿ ಕಾರ,
ಹಳ್ಳಿ ಬರುನಂತ.
ಹಡದ ನಾವ ಹದಿಮೂರ.
ಓಕೆ, ಧನ್ಯವಾದಗಳು. ಬನ್ನಿ, ಇನ್ನೊಂದು ಗೀತೆಯನ್ನ, ಹೊಸ ಹೊಸ ಗೀತೆಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಬಹಳಷ್ಟು ಜನ ಯೂಟ್ಯೂಬರ್ ಬಂದರೆ
ಆ ಜುಬೇರ್ ಸೌಂಡ್ ಸಿಸ್ಟಮ್ ಮಾಲೀಕರು ಅವರು ಕೂಡ ಕಲಾ ಕಾಣಿಕೆ ಕೊಟ್ಟಾರ.
ಇನ್ನೂ ಯೂಟ್ಯೂಬ್ ಕಾಡ ಹಾಕಿಲ್ಲ. ನೀವು ವಿಡಿಯೋ ಮಾಡ್ರಿ, ಏನ್ ಅಡ್ಡಿ ಅಂತಿರಲ್ಲ, ಯಾಕಂದ್ರ ಲೈವ್ ಐತಿ.
ಅದೇ ರೀತಿ ಸದಾಶಿವಣ್ಣ ಭಜಂತ್ರಿ ಅವರು ಕೂಡ ಕಲಾ ಕಾಣಿಕೆ ಕೊಟ್ಟಾರ, ಒಂದ್ ನೂರ ಒಂದ್ ರೂಪಾಯಿ.
ಒಂದು ವಿಡಿಯೋ ಮಾಡ್ರಿ, ಅಪ್ಲೋಡ್ ಮಾಡ್ರಿ.
Thank you.
ಬ್ಯಾಡ ಅಂತ ಹೇಳಕ್ ಇಷ್ಟಪಡುದಿಲ್ಲ, ಯಾಕಂದ್ರ ಹದಿಮೂರು ಜನ ಬಂದಿರಿ. ಬಹಳಷ್ಟು ದೂರಿಂದ ಕತ್ತಲ್ದಾಗ ಬೀಳ್ಕೋತ ಎಳ್ಕೋತ ಬಹಳಷ್ಟು ಕಷ್ಟಪಟ್ಟು ನಮಗಾಗಿ ಬಂದಿರಿ. ಯಾಕಂತಂದ್ರ ನಿಮ್ಮಿಂದ ನಾವು ಕಲಾವಿದ್ರು, ನಮ್ಮಿಂದ ನೀವಲ್ಲ ಅಂತ ಹೇಳ್ತಾ
ಏ ದಯವಿಟ್ಟು ಓ ಭಜಂತ್ರ ಓ ಸಕಾಸ್ ಸರ್, ಏ ಒಂದ್ ನಿಮಿಷ ಒಬ್ರು ಹನುಮಂತನ ಏ ಅಣ್ಣ ಏ
ಅಧ್ಯಕ್ಷರಾಗಿರ್ತಕ್ಕಂಥ ಪುಲಕೇಶ್ ಭಜಂತ್ರಿ ಅವರು ಮೈಲಾರಿ ಅವರಿಗೆ ಮತ್ತು ನನಗೂ ಐದ್ನೂರ ಒಂದೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹೋಗಾ ಕೊಡ್ತಾನಪ್ಪಿ, ಫೋನ್ ಪೇ ಮಾಡ್ಯಾ ನಾವು.
ಅದೇ ರೀತಿಯಾಗಿ ಅಶೋಕ್ ಕಾಂಬ್ಳೆ ಅವರು ಕೂಡ ಇಪ್ಪತ್ತು ರೂಪಾಯಿಯನ್ನು ಕೊಟ್ಟಿದ್ದಾರೆ, ಅದನ್ನು ಸ್ವೀಕರಿಸಬೇಕಂತ ಕೇಳ್ಕೊತಾನೆ. ಅವರಿಗೂ ಕೂಡ ಧನ್ಯವಾದಗಳು. ಅನ್ವರ್ ಕಾಳೆ ಅವರು ಹಾ ವಿಶೇಷವಾಗಿ ನನಗೆ ಕೊಟ್ಟಿದ್ದೀರಿ, ನನ್ನ ನಿರೂಪಣೆಗೆ ಧನ್ಯವಾದಗಳು. ಸಾಕು.
ಧನ್ಯವಾದಗಳು. ನಮ್ಮ ನಾವೇಶ್ವರಿಗೂ ಸಣ್ಣಂಗೆ ಆಯರಿ ಬರಾಕತ್ತಾವ, ಇನ್ ಹಂಗ ಬರ್ಲಿ ಅಂತ ಹೇಳ್ತಾ ಬನ್ನಿ. ಒಂದು ಎಚ್ ಪಿ ಪರೀಡ್ ಸರ್ ಅವರು ಹಾಡಿರ್ತಕ್ಕಂಥ ಒಂದು ಗೀತೆಗೆ ಇನ್ನೂ ತನಕ ಜಾನಪದ ಲೋಕದಲ್ಲಿ ಯಾರೂ ಸಾಹಿತ್ಯ ರಚಿಸಿ ಹಾಡಿಲ್ಲ.
Okay, thank you.
ಅವರ ಒಂದು ಆಶೀರ್ವಾದದೊಂದಿಗೆ ಅವರ ಟ್ಯೂನ್ ನಲ್ಲಿ ಒಂದು ಗೀತೆಯನ್ನು ಬರೆದು ಹಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಕೇಳಬೇಕಂತ ಕೇಳ್ಕೊತಾ. ಓಕೆ.
ರಾಣಿ ಹಾದೆಲ್ಲಾ ವೈನಿ ಬಂದ ಸೇರಿದಿ ಮಣಿ, ಪ್ರೀತಿ ಮಾಡಿದಿ
ಕುಣಿ. ನನ್ನ ಮುದ್ದಿನ ಗೆಳತಿ ಆದಿ ಅಣ್ಣ ಅಣ್ಣ ಹೆಂಡತಿ ನೋಡಲಿ ಹಂಗ ದಿನ ನಿನ್ನ ಮೋತಿ.
ರಾಣಿ ಆದಲ್ಲ ವೈರಿ. ಹಸ್ತಲದಾಗ ಮಾಡಿದ ಪ್ರೀತಿ ಅಣ್ಣನ ಮದುವೆಗೆ ಮಕ್ಕಳ ಕುಂತಿ. ಅಟಲು ದುಲ್ಲಂತ ಮುಟ್ಟಿದ ನೆತ್ತಿ ಅದಿ ಮ್ಯಾಗ ನಿನ್ನ ಟ್ಯಾಟೋ ಐತಿ. ನಿಮ್ಮವ್ವ ಎಂತ ಕುಂಟಲಗೀತಿ ಎಲ್ಲ ಗೊತ್ತ ಇದ್ರು ಮದುವೆ ಮಾಡಳ ಮೋಸಗಾತಿ.
ನನ್ನ ಮುದ್ದಿನ ಗೆಳತಿ ಆದಿ ಅಣ್ಣನ ಹೆಂಡತಿ, ನನ್ನ ಮುದ್ದಿನ ಗೆಳತಿ ಆದಿ ಅಣ್ಣನ ಹೆಂಡತಿ. ರಾಣಿ ಆದೆಲ್ಲ ವೈನಿ.
ಸೆಕೆಂಡರ ಸಾಲಿ ಕೂಡಿ ಕಲಿತೆ ಅಗ್ನಿಪಥಕ ನಂದ ಸೆಲೆಕ್ಟ್ ಆತ. ಟ್ರೈನಿಂಗ್ ಮುಗಿಲಾಕೆ ಒಂದು ವರ್ಷ ಕಳಿತೆ, ಹೊಳ್ಳಿ ಬರುದರಾಗ ನಿನ್ನ ಮದುವೆ ಮುಗದೋತ. ಹೇಸಿ ಗುಣದಾಗಿ ನನ್ನ ಮಲ ತಾಯಿ, ಹಂದಿ ಕುಲದಾಗಿ ನಿನ್ನ ತಾಯಿ. ನೋಡ್ತಾರ ದಿನ ಕೆಟ್ಟ ದರವಾಯಿ, ವೈಕುವಕ್ಕ ಬರದಂಗ ಮಾಡ್ಯಾರ ಕೈ.
ನನ್ನ ಕೈಲೆ ಕುಡ್ದಿ ಅಂದ ಬೆಕ್ರಿ ಮುಂದ ಹಾಲೆ, ಅಣ್ಣಗಾಲ ಕುಡುಸತಿಯಿಂದ ಮಂಚದ ಮ್ಯಾಗ. ನೋಡಿ ಕಿಡಿಕ್ಯಾಗ ನಿತ್ತ ಮೈಗೆ ಬೆವರ ಬತ್ತ, ಮೈಯಾಗ ಬೆವರ ಇಳಿದೋತ.
ರಾಣಿ
ಅದೆಲ್ಲ ವೈನಿ.
ಆದಲ್ಲ ವೈನೇ.
ಓ ಮನದನ ಹುಡುಗಿನ ಮಣಿಯಾಗ ಇಟ್ಟುಕೊಂಡೆ, ಬಾಳೆ ಮಾಡಲೆಂಗ ಆಕಿ ಮಾರಿ ನೋಡಕೊಂಡ. ಹೊಂಟಗ ಅಣ್ಣ ಆಕಿ ಸೆರಗ ಹಿಡ್ಕೊಂಡೆ, ಸಾಯಂಗ ಆಗತೈತಿ ಏನಾರೆ ಮಾಡಕೊಂಡ. ಹೊಟ್ಟೆನ ಸಿಟ್ಟ ರಟ್ಟಗ ಇಲ್ಲ, ಕುಡದ ಬಿದ್ದರು ನಿದ್ದಿನ ಇಲ್ಲ. ಕಟ್ಟಿದ ಕನಸ ಆಗವದೆಲ್ಲ ಮುಚ್ಚು ಮರೆ ಏನೂ ಇಲ್ಲ. ಮಂದಿಲ್ದ ಮಡ್ಯಾಗ ಹೋಗಿ ಹಾಕೊಂಡ ಊರಿಲೆ, ನಾನಿಕ್ಕಿ ಸಾಯತೇನ ನಿನ್ನ ಬದುಕುವುದಿಲ್ಲ.
ರಾಣಿ ಆದಲ್ಲ ವೈನೇ.
ಹಣ ಇಳಿಸುವಾಗ ನೋಡಿ ಟ್ಯಾಟೋ ನಿತ್ತ ಹೊಯ್ಕೋ ಬ್ಯಾಡ ಟೋಟೋ. ಮಂದಿ ಕಣ್ಣಗಾಗಿ ಉಳಿಯ ನಿಗರತಿ, ನನ್ನ ಜೋಡಿ ಮಣ್ಣಾಗ ಹೋಗಲಿ ಈ ನನ್ನ ಪ್ರೀತಿ. ಉಳಿತ ನೆನಪ ಮುಗೀತ ಕತಿ ಮುಗೀತ.
ನನ್ನ ಮುದ್ದಿನ ಗೆಳತಿ ಆದಿ ಅಣ್ಣನ ಹೆಂಡತಿ ನೋಡಲ್ಯಂಗ ದಿನ ನಿನ್ನ ಮೋತಿ.
ರಾಣಿ ಆದಲ್ಲ ವೈನಿ ಬಂದ ಸೇರಿದಿ ಮಣಿ.
ನನ್ನ ಮುದ್ದಿನ ಗೆಳತಿ ಆದಿ ಅಣ್ಣನ ಹೆಂಡತಿ ನೋಡಲ್ಯಂಗ ದಿನ ನಿನ್ನ ಮೋತಿ.
ರಾಣಿ ಆದಲ ವೈನಿ, ರಾಣಿ ಆದಲ ವೈನಿ,
ವೈನಿ ವೈನಿ ರಾಣಿ ವೈನ್ಯಾದಲ ವೈನಿ.
ಓಕೆ, ಧನ್ಯವಾದಗಳು. ಇನ್ನು ಈ ಸಾಂಗ್ ಬಿಡುಗಡೆ ಆಗಿಲ್ಲ. ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹ ಸದಾ ಇರಲಿ. ಯೂಟ್ಯೂಬ್ ಚಾನಲ್ ಹಾಕೊಂಡು ತಾವೆಲ್ಲ ನೋಡುತ್ತಾ support ಮಾಡಿರ್ತೀರ ಅಂತ.
Hello hello hello.
ಈಗ ಒಂದು ನಮ್ಮ ಪರ್ಸು ಸುಡಿಯವರೊಂದು ಗೀತೆ. ಇದಾದ ತಕ್ಷಣ ನಮ್ಮ ತಂಡದ ಚೋಟಾ ಚಾಂಪಿಯನ್ ಖುಷಿ ಅಂಕಚಿ ಅವರೊಂದು ಡ್ಯಾನ್ಸ್.
ಪ್ರದೀಪ್ ಅಣ್ಣ ಶಂಕರಣ್ಣ ಭಜಂತ್ರಿ ಅವರು ಈ ಗೀತೆಗೆ ಕಲಾಕಾಣಿಕೆ ಕೊಟ್ಟಾರ.
ಆದಲ ಮೈದಾ.
ಪ್ರದೀಪ್ ಅಣ್ಣ ಭುಜೇಂದ್ರ ಅವರು ಸಾಕಿನ ಕೊಕ್ಕಟ್ನವರ ಅಣ್ಣತಮ್ಮಂದ್ರು ಈ ಒಂದು ಗೀತೆಯನ್ನ ಕೇಳಿ ಒಂದು ನೂರ ಒಂದು ಕೊಟ್ಟಿದ್ದಾರೆ.
Hello hello hello.
ಧನ್ಯವಾದಗಳು. ಈಗ ಪರ್ಸು ಸೂಡಿ ಅವರೊಂದು
ಸತಿ
ರಾಜ ಆದಲ ಮೈದಾ.
ಟ್ರೆಂಡಿಂಗ್ ಗೀತೆ,
ಆ
ಹೊಸ ಗೀತೆ ನಿನ್ನೆ ತಾನೇ ಅಪ್ಲೋಡ್ ಮಾಡಿದಾರೆ.
ಅದು ಎಲ್ಲಿಗೈತೆ ಅಲ್ಲಿಗೆ ಹಾಡಿ ಬನ್ನಿ
ಆದ್ರೂ ಬಹಳಷ್ಟು ಜನ ಓಡ್ತಾ ಇದೆ. ಆ ಒಂದು ಗೀತೆಗೆ ನಮ್ಮ ಕಾಮಿಡಿ ಕಿಂಗ್ ಆಲ್ಮಟ್ಟಿ ಹನುಮಂತ್ ಅವರು ಆಕ್ಟಿಂಗ್ ಮಾಡಿದಾರೆ. ಅದ್ರ ಜೊತೆಗೆ ನಮ್ಮ ಪಲ್ಲವಿ ಮೇಡಮ್ ಅವರು ಸಹಿತ.
ಸರ. ಸರ ಏ ಲಕ್ಷ್ಮಿ ಬಾಯಲ್ಲಿ ಇನ್ಯಾಗ ಹಾಡಿದಲ್ಲ. ಏ ಅಣ್ಣ ಪರಶುವಣ್ಣ ಆ ಸ್ಕೇಲ್ ಕೊಡಾಕಿ.
ಹಲೋ ಹಲೋ.
ರಾಣಿ ಆದಲ್ಲ ವೈನಿ. ತಡಿ ತಡಿ.
ತಂಗಿ ಅಂಜಬೇಡ, ಹಾಡು.
ರಾಣಿ
ರಾಜ
ಏ ಅಲ್ಲಿ ಕೇಳು ಮೊದಲು ಎಲ್ಲಿ ಐತೆ ಅದು.
ರಾಜ ಆದಲ ಮೈದಾ.
ಆಹಾ ರಾಣಿ
ಅವಿ ಅವ ಅವಿ
ನೀ ರಾಜ ಅನ್ನೋತ್ಲೇನ ನೀನ್ ಆಜ ಆಗಿರ್ತಿ.
ಅವಿ ಅವ ಕರೆ ಮೂರು ಪಟ್ಟಿ.
ನಮ್ಮ ಪರಿ
ರಾಜ ಆದಲ ಮೈದಾ.
ಸತ್ತವ.
ಹಲೋ ಹಲೋ ನಮ್ಮ ಪರೀಟ್ ಸರ್ ಅವರು ಈ ಸಾಂಗ್ ಹಾಡಿ ಇಪ್ಪತ್ತೆರಡು ವರ್ಷ ಆಗಿರ್ಬೋದು.
ಇದೇ ಚಲೋ ಐತಿ. ರಾಜ ಆದಲ ಮೈದಾ.
Hello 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 hello.
ನಿನ್ನ ಮೈದಾನ ಮನೆ ಹಾಳಾಗ.
ನಮ್ಮ ಪರೀಟ್ ಸರ್ ಅವ್ರಿಗೆ ಹಾಡಾಡಿ ಇಪ್ಪತ್ ಇಪ್ಪತ್ತೆರಡು ವರ್ಷ ಆಗಿರ್ಬೋದು, ಇನ್ನೂ ತನ ಯಾರು ಆ ಸಾಂಗ ಮಾಡಿಲ್ಲ. ಈಗ ಏನೋ ಒಂದ್ ಪುಟ್ಟ ಕಲಾವಿದರು ಪ್ರಯತ್ನ ಮಾಡೀವಿ. ನಮ್ಮ ಲಕ್ಷ್ಮಿ ಅವರು ಹಾಡ್ತಾರ, ಏನು ಇಲ್ಲತ್ತಲ್ಲ, ಅದ್ರ ಸಾಹಿತ್ಯ ಅವರಿಗೆ ಪೈಪಟ್ಟಿಲ್ಲ ಅಷ್ಟ. ಮುಂದಿನ ಗೀತೆ ಮುಂದಿನ ಕಾರ್ಯಕ್ರಮಕ್ಕೆ ಹಾಡೇ ಹಾಡ್ತಾರ. ಅದೇ ಲಕ್ಷ್ಮಿ. ಹಾ, ರಾಣಿ
ಹ್ಮ್ ಅದಿಯೇನ ಗಂಗವ್ವ ಮನಿಯಾಗ.
ರಾಣಿ ಆದಕ್ಕೆ ವೈನಿ ನೀನ, ನಿಮ್ಮ ಅಕ್ಕ ಇವ್ರಕ್ಕಿನ ಮತ್ತೇನ ನಿಮ್ಮದೇ ಇಬ್ಬರದು ಸಾ.
ಅವಿ ನೀ ಎಲ್ಲ ಹಾಡು, ನಿನ್ ಬೆನ್ನಿಂದ ನಾದೀನಿ.
ಹಾ, ನಮ್ಮ ಅಕ್ಕ ಇರುತ್ತನ ಯಾರಿಗೆ ಅಂಜೋ ಮಾತೇ ಇಲ್ಲ.
ನೀ ಒಟ್ಟ ಅಂಜಾಕ್ ಹೋಗ್ಬೇಡ. ನೀ ನಿಂದ ಯಾವತ್ತು ಈ ಗಜೇಂದ್ರಗಡ ಎಲ್ಲ ಅಷ್ಟ ಅಲ್ಲ, ಕೊಗಟ್ನೂರ್ ಎಲ್ಲ, ಸೌದತ್ತಿ ಎಲ್ಲ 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 ಉಳದಾರ.
ಅದು ಎಂತದೇ ಸಾಂಗ್ ಇರ್ಲಿ, ನಮ್ಮ ಅಕ್ಕ ಟಕ್ಕನಂಗ್ ಹಾಡ್ತಾಳ.
ಹಾ, ಅಕ್ಕ ಹಾಡ್ತಾಳ. ಬತ್ ನಮ್ಮ ಅಕ್ಕನ ಬಳಗ. ಹತ್
ಎಲ್ಲಿ ಕಾನ್ ಎಲ್ಲವ್ವ
ಎಲ್ಲಿ ಕಾಣೆ ಎಲ್ಲ ವಾಣಿನ, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆ.
ಅಕ್ಕ ತಂಗ್ಯಾರು ಊರಗ. ಹಾಡ್ ನೀ ಹಾಡಿ.
ಹಲೋ ಹಲೋ, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಅಣ್ಣ ತಮ್ಮಾರು ಊಡಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು. ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ವಿತೌಟ್ ಮ್ಯೂಸಿಕ್ ಹಾಡ ಅಣ್ಣ, ಯಾಕೋ ಕಮ್ಮಿ ಹಾಡ.
ಹೌದಾ? ಅಣ್ಣ ತಮ್ಮಾರು ಊಡಗ ಊರಗ ಉಡಾಳ ಹುಡುಗರು, ಅಣ್ಣ ತಮ್ಮಾರು ಊರಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಹಾ ಹಾ ಏ ಅವಿ ಬಾಯ್ಲಿ, ನೀವು ಲವ್ ಮಾಡಿದ ಹುಡುಗಿಯಾರ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವು ಅಣ್ಣ?
ಯಾಕ? ಹಲೋ ಹಲೋ, ನೀವು ಹುಡುಗರು ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ, ನಾವು ಸೀತಾ ಇದ್ರೇನು ಏನಿದ್ರೇನು ನಮ್ಗೆ ಯಾರು ಇದು ಮಾಡಂಗಿಲ್ಲ.
ಅವಿ ಈಗಿನ ಹುಡುಗರು ಶ್ರೀಕೃಷ್ಣ ಅಲ್ಲ, ಈಗಿನ ಹುಡುಗರು ಸೀರೆ ಕೃಷ್ಣಗಳು ಅವರು.
ಶ್ರೀಕೃಷ್ಣ ಅಲ್ಲ. ಹಾ ಹೌದ, ಮಕ ನೋಡ ತೂತ ಡಬರಿ ಆಗೈತಿ.
ಅಲ್ಲ, ಒಬ್ರರ ಒಂದ್ ಹುಡುಗಿ ನಿಯತ್ತಾಗಿ ಲವ್ ಮಾಡಿರಿ, ನಿಯತ್ತಾಗಿ ಲವ್ ಮಾಡಿರಿ. ಯಾವ್ದೋ ಒಂದು ಚಂದನ ಸ್ಮಾರ್ಟ್ ಆಗಿರೋ ಹುಡುಗಿ ಬಂದಂದ್ರ ಅವ್ರ ಹಿಂದಿನ ಒಬ್ಬಕಿನ ಹುಡುಗಿ ಬಿಟ್ಟಿಗೆ ಇನ್ನೊಬ್ಬಕಿನ ಹುಡುಗಿ ಮ್ಯಾನೇಜ್ ಮಾಡಕ್ ಹೋಗ್ತೀರಿ. ಯಾವನೇ ಯಾರಿ ಇದು ಅಕ್ಕ? ಯಾವನೇ ಅಕ್ಕ ಇದು?
ಅವಿ ಬಾಯ್ಲಿ, ಇಪ್ಪತ್ತು ಹುಡುಗರ್ನ ಇಪ್ಪತ್ತು ಹುಡುಗಿಯರ್ ಮ್ಯಾನೇಜ್ ಮಾಡಕ್ ಹೋಗಿ ಒಂದ್ ನಿನಗೆ ಹೆಂಗ್ ಗೊತ್ತೈತಿ?
ಆ ಮೊಬೈಲ್ ಒಳಗಡೆ ಮೆಸೇಜ್.
ಅಂದ್ರೆ ಈಕಿ ಹಿಂದ್ ಇಪ್ಪತ್ತು ಹುಡುಗರು ಬಂದಾವ ಅಂತ ಲೆಕ್ಕ ಆತ ಈಗ, ಹೌದಿಲ್ಲ? ಏ
ಅವಿ ಅಭಿಮಾನಿಗಳು ಬಂದಾರ, ಅದಾರ ಅಭಿಮಾನಿಗಳು, ಯಾಕಿಲ್ಲ? ಆ.
ನೀ ಹಾಸ ಇದು ಹಚ್ಚ ನಡಿ.
ನಮ್ಮ ಅಕ್ಕ ಎಷ್ಟು ಹುಡುಗ ಹುಡುಗರು ಬೆನ್ ಹತ್ತಿದ್ರು ಹಿಂತಿರುಗಿ ನೋಡಿಲ್ಲ, ಇನ್ನು ಕೊರಗು ನೋಡೇ ಇಲ್ಲ. ಹೌದಿಲ್ಲ ಅಕ್ಕ?
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಹ್ಮ್.